ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನ್ಯೂಜಿಲೆಂಡ್ ವಿರುದ್ಧ ಟೀಮ್ ಇಂಡಿಯಾ ಸಖತ್ತಾಗಿ ಡಾಮಿನೇಟ್ ಮಾಡಿದೆ. ಆಲ್ಸೋ ಚಾಂಪಿಯನ್ ಟ್ರೋಫಿ ಇಂಡಿಯಾದು. ಫುಲ್ HIGHLIGHTS ತಿಳಿದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ನ್ಯೂಜಿಲೆಂಡ್ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಿದ್ರೆ ರಚಿನ್ ರವೀಂದ್ರ ಅವರು ಆಡಿದಂತ 29 ಬಾಲ್ಗಳಲ್ಲಿ 37 ರನ್ ಕಲೆ ಹಾಕಿ ಕುಲ್ದೀಪ್ ಯಾದವ್ ಅವರಿಗೆ ಔಟಾದ್ರು. ನ್ಯೂಜಿಲೆಂಡ್ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಿದ್ರೆ ಡ್ಯಾರಿ ಮಿಚಲ್ ಅವರು ಆಡಿದಂತ 101 ಬಾಲ್ಗಳಲ್ಲಿ 63 ರನ್ ಕಲೆ ಹಾಕಿ ಔಟಾದ್ರು. ಇನ್ನು ಗ್ಲೆನ್ ಫಿಲಿಪ್ಸ್ ಅವರು ಆಡಿದಂತ 52 ಬಾಲ್ಗಳಲ್ಲಿ 34 ರನ್ ಕಲೆ ಹಾಕಿ ವರುಣ್ ಚಕ್ರವರ್ತಿ ಅವರಿಗೆ ಔಟಾದ್ರು. ಇನ್ನು ಮಿಚಲ್ ಬ್ರೇಸ್ವೆಲ್ ಅವರು ಆಡಿದಂತ 40 ಬಾಲ್ಗಳಲ್ಲಿ 53 ರನ್ ಕಲೆ ಹಾಕಿ not out ಆಗಿ ಉಳಿದ್ರು. ಇನ್ನು ಮಿಚಲ್ ಸ್ಯಾಂಟ್ನರ್ ಅವರು ಆಡಿದಂತ 10 ಬಾಲ್ಗಳಲ್ಲಿ 8 ರನ್ ಕಲೆ ಹಾಕಿ ವಿರಾಟ್ ಕೊಹ್ಲಿ ಅವರಿಗೆ ರನ್ ಔಟ್ ಆದ್ರು. ನ್ಯೂಜಿಲೆಂಡ್ 50 ಓವರ್ಗಳಲ್ಲಿ 251 ರನ್ ಕಲೆ ಹಾಕಿ 7 ವಿಕೆಟ್ ಕಳೆದುಕೊಂಡಿತ್ತು. ಟೀಮ್ ಇಂಡಿಯಾ ಕಡೆ ಬೌಲಿಂಗ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ರವೀಂದ್ರ ಜಡೇಜಾ ಅವರು ಒಂದು ವಿಕೆಟ್ ತೆಗೆದ್ರೆ, ಈ ಕಡೆ ಕುಲ್ದೀಪ್ ಯಾದವ್ ಅವರು ಎರಡು ವಿಕೆಟ್ ತೆಗೆದ್ರು. ವರುಣ್ ಚಕ್ರವರ್ತಿ ಅವರು ಎರಡು ವಿಕೆಟ್ ತೆಗೆದ್ರೆ, ಮೊಹಮ್ಮದ್ ಶಮಿ ಅವರು ಒಂದು ವಿಕೆಟ್ ತೆಗೆದ್ರು. ಆಲ್ಸೋ ನ್ಯೂಜಿಲೆಂಡ್ 7 ವಿಕೆಟ್ ಕಳೆದುಕೊಂಡಿತ್ತು ಫಸ್ಟ್ ಇನ್ನಿಂಗ್ಸ್ ನಲ್ಲಿ. ನಂತರ ಚೇಸ್ ಮಾಡಲು ಬಂದ ಇಂಡಿಯಾ ಸಖತ್ತಾಗಿ ಡಾಮಿನೇಟ್ ಮಾಡಿದೆ ಅಂತಾನೆ ಹೇಳ್ತೀನಿ. ರೋಹಿತ್ ಶರ್ಮಾ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ 83 ಬಾಲ್ಗಳಲ್ಲಿ 76 ರನ್ ಕಲೆ ಹಾಕಿ ಟಾಮ್ ಲಥಮ್ ಅವರಿಗೆ ಔಟ್ ಆದ್ರು. ಸಖತ್ತಾಗಿ ಡಾಮಿನೇಟ್ ಮಾಡಿದ್ದಾರೆ ರೋಹಿತ್ ಶರ್ಮಾ ಅಂತಾನೆ ಹೇಳ್ತೀನಿ. ಇನ್ನು ಶುಭ್ಮನ್ ಗಿಲ್ ಅವರು ಆಡಿದಂತ 50 ಬಾಲ್ಗಳಲ್ಲಿ 31 ರನ್ ಕಲೆ ಹಾಕಿ ಗ್ಲೆನ್ ಫಿಲಿಪ್ಸ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಇನ್ನು ವಿರಾಟ್ ಕೊಹ್ಲಿ ಅವರು ಆಡಿದಂತ ಎರಡು ಬಾಲ್ಗಳಲ್ಲಿ 1 ರನ್ ಕಲೆ ಹಾಕಿ ಔಟ್ ಆದ್ರೆ, ಈ ಕಡೆ ಶ್ರೇಯಸ್ ಅಯ್ಯರ್ ಅವರು ಸಖತ್ತಾಗಿ ಡಾಮಿನೇಟ್ ಮಾಡಿದ್ದಾರೆ. ಆಡಿದಂತ 62 ಬಾಲ್ಗಳಲ್ಲಿ 48 ರನ್ ಕಲೆ ಹಾಕಿ ರಚಿನ್ ರವೀಂದ್ರ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಇನ್ನು ಅಕ್ಷರ್ ಪಟೇಲ್ ಅವರು ಆಡಿದಂತ 40 ಬಾಲ್ಗಳಲ್ಲಿ 29 ರನ್ ಕಲೆ ಹಾಕಿ ಬ್ರೇಸ್ವೆಲ್ ಅವರಿಗೆ ಔಟ್ ಆದ್ರು. ನಂತರ ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಕೆಎಲ್ ರಾಹುಲ್ ಅವರು ಸಖತ್ತಾಗಿ ಫಿನಿಶ್ ಮಾಡಿದ್ದಾರೆ ಮ್ಯಾಚ್ ನ. ಆಡಿದಂತ 33 ಬಾಲ್ಗಳಲ್ಲಿ 34 ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ಹಾರ್ದಿಕ್ ಪಾಂಡ್ಯ ಅವರು ಆಡಿದಂತ 18 ಬಾಲ್ಗಳಲ್ಲಿ 18 ರನ್ ಕಲೆ ಹಾಕಿ ಜೇಮಿಸನ್ ಗೆ ಔಟ್ ಆದ್ರು. ರವೀಂದ್ರ ಜಡೇಜಾ ಅವರು ಆಡಿದಂತ 6 ಬಾಲ್ಗಳಲ್ಲಿ 9 ರನ್ ಕಲೆ ಹಾಕಿ ಮ್ಯಾಚ್ ನ ಫಿನಿಶ್ ಮಾಡಿದ್ದಾರೆ. ಕೆಎಲ್ ರಾಹುಲ್ ಅವರು ಲಾಸ್ಟ್ ಮೂಮೆಂಟ್ ನಲ್ಲಿ ಮ್ಯಾಚ್ ನ ಫಿನಿಶ್ ಮಾಡಿದ್ದಾರೆ. ಆಲ್ಸೋ ಚಾಂಪಿಯನ್ ಟ್ರೋಫಿ ಟೀಮ್ ಇಂಡಿಯಾದು. ಈ ಕಡೆ ನ್ಯೂಜಿಲೆಂಡ್ ಕಡೆ ಬೌಲಿಂಗ್ ನಲ್ಲಿ ಅಷ್ಟೇನು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಮಿಚಲ್ ಸ್ಯಾಂಟ್ನರ್ ಅವರು ಎರಡು ವಿಕೆಟ್ ತೆಗೆದ್ರೆ, ರಚಿನ್ ರವೀಂದ್ರ ಅವರು ಒಂದು ವಿಕೆಟ್ ತೆಗೆದ್ರು. ಮಿಚಲ್ ಬ್ರೇಸ್ವೆಲ್ ಅವರು ಎರಡು ವಿಕೆಟ್ ತೆಗೆದ್ರೆ, ಕೇಲ್ ಜೇಮಿಸನ್ ಅವರು ಒಂದು ವಿಕೆಟ್ ತೆಗೆದ್ರು. Also team India champion trophy ಕೂಡ ವಿನ್ ಆಗಿದೆ. ಈ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.